ಈ ಉದ್ಘಾಟನೆ ನೆರವೇರಿಸಿ ಕೊಡುತ್ತಿರ್ತಕ್ಕಂತಹ ಬಂಗಾರಪೇಟೆ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಮೂಲಸೌಕರ್ಯ ಅಭಿವೃದ್ಧಿ ನಿಗಮ, ಅಭಿವೃದ್ಧಿ ಮತ್ತು ಹಣಕಾಸು ನಿಗಮದ.
ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ದಯಮಾಡಿ ಆ ಸ್ತಬ್ಧ ಚಿತ್ರಗಳ ಜೊತೆ ಬಂದಿರುವಂತಹ ಎಲ್ಲರೂ, ತಾಲೂಕಿನ ವಿವಿಧ ಮೂಲೆಗಳ ಎಲ್ಲ ಗ್ರಾಮಗಳಿಂದ ಆಗಮಿಸಿರುವಂತಹ ಎಲ್ಲ ಮಹಾಜನರು ದಯಮಾಡಿ ವೇದಿಕೆ ಹತ್ರ ಬರಬೇಕು. ವೇದಿಕೆ.
ಎಂತಿರುವುದೋ ಅದು ನೋಡಬಲ್ಲೆನೆ ಒಂದು ದಿನ, ಕಡಲನು ಕೂಡಬಲ್ಲೆನೆ ಒಂದು ದಿನ, ಕಾಣದ ಕಡಲಿಗೆ ಹಂಬಲಿಸಿದೆ ಮಾನ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ.
ಕುರುಬರ ಸಂಘ ಮತ್ತು ಎಲ್ಲ ಸಮುದಾಯಗಳ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಐನೂರ ಮೂವತ್ತೇಳನೇ ಕನಕ ಜಯಂತಿಯ ಈ ಒಂದು ಸಮಾರಂಭದ ಆಸೀನರಾಗಿರ್ತಕ್ಕಂಥ ಈ ನಗರವನ್ನು ಅಭಿವೃದ್ಧಿಪಡಿಸಬೇಕಾಗಿದ್ದರೆ ನನ್ನ ಗುರು ಸಿದ್ದರಾಮಣ್ಣವರ ಕೊಡುಗೆ ಅಪಾರ ಅಂತ ಹೇಳೋದಕ್ಕೆ ಇವತ್ತು ಇಚ್ಛಪಡ್ತೇನೆ. ಇಷ್ಟೇ ಅಲ್ಲ ಬಂಧುಗಳೇ, ಇವತ್ತು ಬಂಗಾರಪೇಟೆ ತಾಲೂಕಿನಲ್ಲಿ ಪ್ರತಿಯೊಂದು ಜನಾಂಗ ಕೂಡ ಒಂದು ಸ್ಥಳ ಇರಬೇಕು ಅಂತೇಳಿ ಏನು ಕಾರಣಿಯ ಸರ್ವೆ ನಂಬರ್ ನೂರ ತೊಂಬತ್ತೇಳರಲ್ಲಿ ಸುಮಾರು ಹದಿನಾಲ್ಕು ಸಮುದಾಯಗಳಿಗೆ, ಕುರುಬ ಸಮುದಾಯ ಒಳಗೊಂಡಂತೆ ಹದಿನಾಲ್ಕು ಸಮುದಾಯಗಳಿಗೆ ಕೂಡ ತಲಾ ಹತ್ತು ಗುಂಟೆಯನ್ನ ಜಾಗ ಕೊಡ್ಲಿಕ್ಕೆ ಕೂಡ ಸಿದ್ದರಾಮಣ್ಣವರ ಪ್ರೇರಣೆ. ಒಂದು ವೇಳೆ ಅವರ ಪ್ರೇರಣೆ ಇಲ್ಲ ಅಂದಿದ್ರೆ ನಾನು ಸುಮ್ಮನೆ ಇರ್ತಾ ಇದ್ದೇನೆ ಭವಿಷ್ಯ. ಎಷ್ಟೊತ್ತು ಎಲ್ ಆರ್ ಕೆ ಅವರು ಬಹಳ ಭಾಷಣ ಮಾಡೋದು ಬೇಡ, ಸಮಯ ಆಗಿದೆ. ಎಲ್ ಆರ್ ಕೆ ಅವರು ಒಂದು ಮೂರು ಬೇಡಿಕೆಗಳನ್ನ ಇಟ್ಟು, ಎಲ್ ಆರ್ ಕೆ ಅವರೇ ಏನಾದರೂ ಕೂಡ ರಾಜಕೀಯ ಶಕ್ತಿ ಬರಬೇಕು ಅಂತೇಳಿ ಪುರಸಭೆಯಲ್ಲಿ ಮೊದಲನೇ ಬಾರಿಗೆ ಕುರುಬರ ಅಧ್ಯಕ್ಷರು ಮಾಡಿದ್ದು ಕೂಡ ನಮ್ಮ ಅವಧಿಯಲ್ಲಿ ನಾವೇ ಮಾಡಿದ್ದು. ತಾಲೂಕ್ ಪಂಚಾಯತಿ ಮಾಡಿದ್ದೇವೆ, ಜಿಲ್ಲಾ ಪಂಚಾಯತಿ ಮಾಡಿದ್ದೇವೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಾಡಿದ್ದೇವೆ, ವಿ ಎಸ್ ಸೊಸೈಟಿ ಅಧ್ಯಕ್ಷರು ಮಾಡಿದ್ದೇವೆ, ಅನೇಕ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಮಾಡಿದ್ದೇವೆ. ಇನ್ನು ಮುಂದೆ ಕೂಡ ಆ ಸಮುದಾಯದ ಯಾರೇ ಆಗಲಿ ನಾನು ಸ್ಪರ್ಧೆ ಮಾಡ್ತೇನೆ ಇಚ್ಛೆ ಪಟ್ಟಲ್ಲಿ ಖಂಡಿತವಾಗಿ ಕೂಡ ಅವರಿಗೆ ಅವಕಾಶವನ್ನು ಒದಗಿಸಿಕೊಡ್ತೇನೆ. ಯಾಕೋ ನಾನು ಅವಕಾಶ ಕೊಡ್ತೀನಿ, ಚುನಾವಣೆ ಬಂದಾಗ ಮಾತ್ರ ಖಂಡಿತ ನೀವ್ಯಾರು ಒಗ್ಗಟ್ಟಾಗಿಲ್ಲ. ನನಗೊಂದು ಆಸೆ ಇದೆ, ಇವತ್ತು ಇವತ್ತು ಸಮಾಜದಲ್ಲಿ ಸಮಾಜ ಸೇವೆ ಮಾಡಬೇಕು ಅಂತ ಹೇಳಿ ದೇವರು ಎಲ್ಲ ಕೊಟ್ಟಿದ್ರು ಕೂಡ, ಸರ್ಕಾರಿ ಉದ್ಯೋಗದಲ್ಲಿದ್ದರೂ ಕೂಡ ಗಂಡ ಹೆಂಡತಿ ಇಬ್ಬರು ಸರ್ಕಾರಿ ಉದ್ಯೋಗವನ್ನು ತ್ಯಜಿಸಿ ಜನಸೇವೆಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ಆ ಮುನ್ರಾಜ್ ಅವರನ್ನ ಒಬ್ಬ ಜಡ್ಪಿ ಮಾಡಬೇಕು ಅಂತ ನನಗಾದ್ರೂ ಆಸೆ ಇದೆ. ಆ ರೀತಿ ಅದೇ ರೀತಿ ಅನೇಕ ಮಹಾನ್ ನಾಗರಾಜ್ ಇರ್ಬೋದು, ಅಂಬರೀಷ್ ಇರ್ಬೋದು, ಚೌಡಪ್ಪ ಆಗ್ಬೋದು, ಅನೇಕ ಮುಖಂಡರು ಕೂಡ ನಮ್ಮಲ್ಲಿದ್ದಾರೆ. ಎಲ್ಲರಲ್ಲೂ ಕೂಡ ಮುಂದೆ ತರುವ ಆಸೆ ಇದೆ. ಬಟ್ ನೀವು ಒಂದಾಗಬೇಕು. ನಾನು ಇವತ್ತು ರಾಜಕೀಯ ಮಾತಾಡಕ್ಕೆ ಹೋಗೋದಿಲ್ಲ. ನಿಮ್ಮ ನಿಮ್ಮ ಮನುಷ್ಯರನ್ನು ಕೇಳ್ಕೊಳ್ಳಿ, ನಾವೇನು ಮಾಡಿದ್ದೀವಿ ಅಂತ. ಆದ್ರೆ ಇವತ್ತು ಹೇಳ್ತೀನಿ ಎಲ್ಲರಿಗೂ, ಇವತ್ತು ಸಂಗೊಳ್ಳಿ ರಾಯಣ್ಣ ಒಂದು ಪುತ್ಳಿ ಇಡಬೇಕು ಅಂತ ನನಗೆ ಕೂಡ ಬಹಳ ಆಸೆ ಇದೆ. ಇವತ್ತೇನು ಪುರಸಭೆ ವೃತ್ತ ಅಂತ ಜಾಗ ಕೊಟ್ಟಿದ್ದೀವಿ, ಅಲ್ಲಿ ಸಂಗೊಳ್ಳಿ ರಾಯಣ್ಣ ಪುತ್ಥಳಿಯನ್ನ ಸ್ಥಾಪನೆ ಮಾಡ್ತೇವೆ.
ಎರಡನೇದಾಗಿ, ಇವತ್ತೇನು ಹತ್ತು ಕೋಟಿ ಜಾಗ ಕೊಟ್ಟಿದ್ದೇನೆ, ಆ ಯಾವ ಸಮುದಾಯ ಕೊಟ್ಟಿದ್ದೇವೆ ಎಲ್ಲರನ್ನು ಕೂಡ ತಹಸೀಲ್ದಾರ್ ಅವರು ಒಂದು ಹದಿನೈದು ದಿವಸಗಳಲ್ಲಿ ಪೊಲೀಸ್ ಸಹಾಯದೊಂದಿಗೆ ಬಂದು ನಿಮಗೆ ಬಿಡಿಸ್ಕೊಡ್ತಾರೆ. ಆ ಸ್ಥಳವನ್ನ ನಿಮ್ಮ ಸಂಘ ಸ್ವಾಧೀನ ಪಡಿಸ್ಕೊಳ್ಳಿ. ಆ ಸಮುದಾಯ ಭವನ ನಿರ್ಮಾಣಕ್ಕೆ ಪ್ರಾರಂಭ ಮಾಡಿ. ನಾನು ಸರ್ಕಾರ ನಿಮ್ಮೊಟ್ಟಿಗೆ ಇರ್ತೇವೆ. ನಮಗೂ ಆಸೆ ಇದೆ, ಎಲ್ಲ ಸಮುದಾಯದ ಬಡವರು ತನ್ನ ಮಕ್ಕಳ ಮತ್ತು ಆ ಸಮಾಜದ ಮದುವೆ, ಮುಂಜಿ ಇಂಥ ಕಾರ್ಯಗಳನ್ನು ಮಾಡೋಕ್ಕೆ ಖಂಡಿತವಾಗೂ ಕೂಡ ಮತ್ತು ಸ್ಥಳವನ್ನು ವಹಿಸ್ಕೊಡ್ತೇವೆ. ನೀವು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನ ಪ್ರಾರಂಭ ಮಾಡಿ. ಆ ಸ್ಥಳದಲ್ಲಿ ನೀವು ಹೇಳಿದ್ರಿ, ಖಂಡಿತ ಮಾಡೋಣ. ಕನಕದಾಸ ಇಡೋದಕ್ಕೆ ಯಾರಿಗೂ ಅಡ್ಡಿ ಇಲ್ಲ. ಪ್ರಾರಂಭ ಮಾಡಿ. ಆ ಕನಕದಾಸರ ಮೂರ್ತಿಯನ್ನ ಕೊಡುಗೆಯಾಗಿ ನಾನೇ ಕೊಡ್ತೇನೆ. ಅದರಿಂದ ಆ ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನು ಕೂಡ ನನ್ನ ವೈಯಕ್ತಿಕವಾಗಿ ನಾನೇ ಕೊಡ್ತೇನೆ. ನಾನು ಯಾವತ್ತೂ ಕೂಡ ನನಗೆ ಮತ ಹಾಕಿ ಬಿಡಿ, ನಿಮ್ಮ ಸಮುದಾಯದ ಬಿಟ್ಟು ನಿಮ್ಗೆ ಯಾವತ್ತೂ ದ್ರೋಹ ಮಾಡಿಲ್ಲ. ನಾನು ಸದಾಕಾಲ ನಿಮ್ಮೊಟ್ಟಿಗಿದ್ದೇನೆ, ಇನ್ನು ಮುಂದೆ ಕೂಡ ನಿಮ್ಮೊಟ್ಟಿಗಿರ್ತೇನೆ. ಎಷ್ಟು ಹೇಳ್ತೇನೆ, ಒಗ್ಗಟ್ಟಿನಲ್ಲಿ ಬಲ ಇದೆ. ಸಣ್ಣ ಸಣ್ಣ ಸಮುದಾಯಗಳು ಏನನ್ನಾದ್ರೂ ಪಡಿಬೇಕು ಅಂದ್ರೆ ಮೊದಲು ನಾವು ಒಗ್ಗಟ್ಟಾಗಬೇಕು ಅಲ್ವಾ? ಆದ್ದರಿಂದ ಇವತ್ತು ಕನ್ನಡ ಜಯಂತಿನ ಬಹುಶಃ ಒಂದು ಮೂರ್ನಾಲ್ಕು ವರ್ಷ ಹಿಂದೆ ವಿಜೃಂಭಣೆ ಮಾಡ್ತಾ ಇದ್ವಿ. ಯಾಕೋ ಬರಬರ್ತಾ ವಿಜೃಂಭಣೆ ಕಡಿಮೆ ಆಗ್ತಾ ಇದೆ. ಅನ್ನ ದಿನವಾದರೂ ಒಗ್ಗೂಡಲಿ. ಯಾಕಂದ್ರೆ ನಾವು ಯಾವುದೇ ಜಾತಿ ಆಗ್ಬೋದು, ಗೊಲ್ಲ ಸಮುದಾಯ, ಕುರುಬ ಸಮುದಾಯ, ಭಜಂತ್ರಿ ಸಮುದಾಯ, ಇವೆಲ್ಲವೂ ಕೂಡ ನಾವು ಯಾವತ್ತೂ ಒಂದಾಗೋದಿಲ್ಲ. ಬಹುಶಃ ಕುರುಬ ಸಮುದಾಯ ಧ್ಯಾನ ಮಾಡ್ತೀವಲ್ಲ, ಅವತ್ತೆಲ್ಲೂ ಒಂದಾಗ್ತಾರೆ. ಅದು ಕೂಡ ಒಂದು ಪಂಗಡ ಅಲ್ವಾ, ಎಲ್ಲರೂ ಅಲ್ಲ. ಆದರೆ ಈ ನೆಪದಲ್ಲಾದ್ರೂ ಕೂಡ ಆ ಸಮಾಜದ ಎಲ್ಲ ಬಂಧುಗಳು ಕೂಡ ಒಂದು ಕಡೆ ಸೇರಿ ಆ ಕನಕದಾಸರನ್ನ ಸ್ಮರಣೆ ಮಾಡೋದಾಗಬೇಕು ಅಂತ ಹೇಳಿ ಆ ಸರ್ಕಾರಗಳು ಕನಕ ಜಯಂತಿಯನ್ನ ಜಾರಿಗೆ ತಂದರು. ಬಹುಶಃ ಇದಕ್ಕೆ ಹೆಚ್ಚಿನ ಮೆರುಗು ಸಿಕ್ಕಿತ್ತು. ಪ್ರಾರಂಭ ಮಾಡಿದ್ದು ನಮ್ಮ ಗುರುವಾಗಿರ್ತಕ್ಕಂಥ ಈ ರಾಜ್ಯ ಕಂಡ, ದೇಶ ಕಂಡ ಹಿಂದೂ ನಾಯಕ ಸನ್ಮಾನ್ ಶ್ರೀ ಸಿದ್ದರಾಮಣ್ಣವರು.
ಚಂದಮಾಲ.